ಆತ್ಮೀಯ ಶಿಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ, ಆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕಲ್ಯಾಣ ಕರ್ನಾಟಕ ಆ, ಪ್ರಮಾಣ ಪತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಏನು ಎಚ್ ಕೆ ಪ್ರಮಾಣ ಪತ್ರವನ್ನು ನಾವು ಏನ್ ತೆಗೆದುಕೊಳ್ತೀವಿ ಏಳು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ, ಈಗಾಗಲೇ ಅಲ್ಲಿ ಫೈನಾನ್ಷಿಯಲ್ ಅಪ್ರೂವಲ್ ಆಗಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಐದು ಸಾವಿರದ ಆರುನೂರ ಇಪ್ಪತ್ತೇಳು ಹುದ್ದೆಗಳಿಗೆ ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ. ಸೊ ಈಗ ಸದ್ಯದಲ್ಲಿ ಇದು ನೋಟಿಫಿಕೇಶನ್ ಆಗುತ್ತೆ. ಸೊ ನೋಟಿಫಿಕೇಶನ್ ಆಗೋಕ್ಕಿಂತ ಮುಂಚೆ ಒಂದಿಷ್ಟು ಪ್ರಮಾಣ ಪತ್ರಗಳು ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಏನ್ ಕೊಡ್ತದಲ್ಲ ಸರ್ಕಾರ, ಒಂದಿಷ್ಟು ಪ್ರಮಾಣ ಪತ್ರಗಳ ಬಗ್ಗೆ ತುಂಬಾ ಗೊಂದಲ ಇರುತ್ತೆ. ಏನ್ ಗೊಂದಲ ಇರುತ್ತೆ ಅಂತಂದ್ರೆ, ಈಗ ಎಚ್ ಕೆ ಭಾಗದಲ್ಲಿರ್ತಕ್ಕಂಥ ಮಹಿಳೆ ನಾನ್ ಎಚ್ ಕೆ ಭಾಗದಲ್ಲಿ ಆ ಭಾಗದ ಪುರುಷನ ಮದುವೆ ಆಗಿದ್ರ ಸೊ ಎಚ್ ಕೆ ಭಾಗದ ಸರ್ಟಿಫಿಕೇಟ್ ಸಿಗತ್ತಾ ಅಥವಾ ಇಲ್ಲ ಅನ್ನುವಂತ ಒಂದು ಪ್ರಶ್ನೆ. ಇನ್ನೊಂದು, ನಾನ್ ಎಚ್ ಕೆ ಭಾಗದಲ್ಲಿರ್ತಕ್ಕಂಥ ಮಹಿಳೆ ಎಚ್ ಕೆ ಭಾಗದ ಪುರುಷನ ಮದುವೆ ಆದ್ರೆ ಸೊ ಇಲ್ಲಿ ಆ ಮಹಿಳೆಗೆ ಎಚ್ ಕೆ ಭಾಗದ ಒಂದು ಸರ್ಟಿಫಿಕೇಟ್ ಸಿಗುತ್ತಾ ಅಥವಾ ಇಲ್ಲ ಅನ್ನುವಂತ ಒಂದು ಪ್ರಶ್ನೆ. ಮತ್ತೆ ಸುಮಾರು ನಿಮ್ಮ ಪ್ರಶ್ನೆಗಳು ಇರ್ಬೋದು. ಆ ಮತ್ತೆ ಈ ಎಚ್ ಕೆ ಪ್ರಮಾಣ ಪತ್ರ ಏಳು ಜಿಲ್ಲೆಗಳಿಗೆ ಏನು ಕೊಡಮಾಡಲ್ಪಡ್ತಾರಲ್ಲ, ಈ ಎಚ್ ಕೆ ಪ್ರಮಾಣ ಪತ್ರದ ಬಗ್ಗೆ ಒಂದಿಷ್ಟು ಗೊಂದಲಗಳು, ಮತ್ತೆ ಈಗ ಯಾರಿಗೆಲ್ಲ ಈ ಎಚ್ ಕೆ ಪ್ರಮಾಣ ಪತ್ರ ಸಿಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ಕಲ್ಯಾಣ ಕರ್ನಾಟಕದ ಪ್ರಮಾಣ ಪತ್ರ ಏನಿದೆ, ಇದು ಯಾರಿಗೆಲ್ಲ ಸಿಗತ್ತೆ ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಏಳು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಮೂಲತಃವಾಗಿ ನೀವು ಅಲ್ಲಿ ವ್ಯಾಸಂಗ ಮಾಡಿರ್ಬೇಕು. ಅಂದ್ರೆ ಒಂದರಿಂದ ಹತ್ತನೇ ತರಗತಿಯವರೆಗೆ, ಸೊ ಒನ್ ಟು ಟೆಂತ್ ವರೆಗೆ ಸೊ ನೀವು ಅಲ್ಲೇ ಏನ್ ಪಾತ್ರ ಸ್ಥಳೀಯವಾಗಿ ವ್ಯಾಸಂಗ ಮಾಡಿರ್ಬೇಕು. ಏಳು ಜಿಲ್ಲೆಗಳಲ್ಲಿ ಎಲ್ಲಿ ಬೇಕಾದ್ರೂ ನೀವು ಏನ್ ಪಾತ್ರ ವ್ಯಾಸಂಗ ಮಾಡ್ರಿ, ನಿಮ್ಗೆ ವ್ಯಾಸಂಗ ಪ್ರಮಾಣ ಪತ್ರದಿಂದ ಕಲ್ಯಾಣ ಕರ್ನಾಟಕ ಇದೇನು ಎಚ್ ಕೆ ಸರ್ಟಿಫಿಕೇಟ್ ಸಿಗತ್ತೆ. ಒಂದು ಮೂಲ ದಾಖಲಾತಿ ಯಾವುದು ಅಂತಂದ್ರೆ ವ್ಯಾಸಂಗ ಪ್ರಮಾಣ ಪತ್ರ, ಹೌದಾ? ನೀವೇನಾದ್ರೂ ಒಂದರಿಂದ ಹತ್ತನೇ ತರಗತಿಯವರೆಗೆ ಅಲ್ಲಿ ಏನಾದ್ರೂ ನೀವು ನಿಮ್ಮ ಶಿಕ್ಷಣ ಮುಗಿದಿದ್ರೆ ನಿಮ್ಗೆ ಕಲ್ಯಾಣ ಕರ್ನಾಟಕ ಎಚ್ ಕೆ ಸರ್ಟಿಫಿಕೇಟ್ ಸಿಗತ್ತೆ ಒಂದು. ಎರಡನೇದು ಏನು ಅಂತಂದ್ರೆ ಜನನ ಪ್ರಮಾಣ ಪತ್ರ. ಜನನ ಪ್ರಮಾಣ ಪತ್ರ ಸೊ ಯಾರು ಅಲ್ಲಿ ಏಳು ಜಿಲ್ಲೆಗಳಲ್ಲಿ ನಿಮ್ಮ ಬರ್ತ್ ಆಗಿರ್ತದ, ಹುಟ್ಟಿರ್ತಿರ್ಲಿಲ್ಲ, ಅಂತವ್ರಿಗೆ ಕಡ್ಡಾಯವಾಗಿ ಪತ್ರ ಸಿಗುತ್ತೆ. ಮೂರನೇದು ವಿಚಾರ ಏನು ಅಂತಂದ್ರೆ ವಾಸಸ್ಥಳ ಪ್ರಮಾಣ ಪತ್ರ. ಸೊ ಇದು ಕಂಪಲ್ಸರಿ ಏನಪ್ಪಾ ಅಂದ್ರೆ ನೀವು ಅಲ್ಲಿ ವಾಸವಾಗಿದ್ರಿ ಅಂದ್ರೆ ಆ ಏಳು ವರ್ಷಗಳ ಕನಿಷ್ಠ ಏನಪ್ಪಾ ಅಂದ್ರೆ ನೀವು ಅಲ್ಲಿ ಏಳು ವರ್ಷಗಳ ಕಾಲ ವಾಸ ಆಗಿರ್ಬೇಕು, ಅಂದಾಗ ಮಾತ್ರ ನಿಮ್ಗೆ ಸಿಗತ್ತೆ. ಓಕೆನಾ? ವಾಸಸ್ಥಳ ಪ್ರಮಾಣ ಪತ್ರ ಇದ್ರೆ ನಿಮ್ಗೆ ಎಚ್ ಕೆ ಸರ್ಟಿಫಿಕೇಟ್ ಸಿಗತ್ತೆ. ಓಕೆನಾ? ಸೊ ನೆಕ್ಸ್ಟ್ ಸ್ವಗ್ರಾಮ ಅಂದ್ರೆ ನೀವು ಅದೇ ಒಂದು ಗ್ರಾಮದವರಾಗಿರ್ಬೇಕು. ಸ್ವಗ್ರಾಮದವರಾಗಿದ್ರ ಸೊ ನಿಮಗೆ ಅಲ್ಲಿ ಆ ಗ್ರಾಮದಲ್ಲಿ ಏನಪ್ಪಾ ಅಂದ್ರೆ ಒಂದು ಐಡೆಂಟಿಫೈ ಮಾಡಿ ತಲಾಟೆ ಅವರಿಂದ ಸೊ ನಿಮ್ಗೆ ಆ ಪ್ರಮಾಣ ಪತ್ರದ ಮೂಲಕ ನಿಮ್ಗೆ ಕಲ್ಯಾಣ ಕರ್ನಾಟಕದ ಒಂದು ಪ್ರಮಾಣ ಪತ್ರ ಸಿಗತ್ತೆ. ಇನ್ನು ನೆಕ್ಸ್ಟ್ ವಾರಸಾ ಸರ್ಟಿಫಿಕೇಟ್. ವಾರಸಾ ಸರ್ಟಿಫಿಕೇಟ್ ಅಂತಂದ್ರೆ ನಿಮ್ಗೆ ಒಂದು ವಿಚಾರ ಏನ್ ಹೇಳ್ತೀನಿ ಅಂದ್ರೆ, ತಂದೆ ತಾಯಿಗಳು ತಂದೆ ತಾಯಿಗಳು ತಂದೆ ತಾಯಿ ಇವ್ರೇನಪ್ಪಾ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದ್ದಾರೆ, ಆದ್ರೆ ಮಗ ಮಾತ್ರ ಫಾರಿನ್ ದಲ್ಲಿ ಇದ್ದಾನೆ. ಆ ಮಗನಿಗೆ ಕಲ್ಯಾಣ ಕರ್ನಾಟಕದ ಸರ್ಟಿಫಿಕೇಟ್ ಸಿಗತ್ತಾ ಅಥವಾ ಇಲ್ಲ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಏನ್ ಪಾತ್ರ ಸಿಗತ್ತೆ ವಾರಸ. ಯಾಕಂದ್ರೆ ತಂದೆ ತಾಯಿಗಳ ಒಂದು ಜನನ ಎಲ್ಲಾಗೈತೆ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿದೆ. ಓಕೆನಾ? So next ವಿವಾಹ ಪ್ರಮಾಣ ಪತ್ರ. ಇಲ್ಲಿ ಒಂದಿಷ್ಟು ಏನಪ್ಪಾ ಅಂದ್ರೆ ಗೊಂದಲ ಇರುತ್ತೆ ಬಹಳಷ್ಟು ಅಭ್ಯರ್ಥಿಗಳಿಗೆ. ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಏನು ಅಂತಂದ್ರೆ, ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಹಿಳೆ, ಆ ಒಂದು ಭಾಗದ ಮಹಿಳೆ ಏಳು ಜಿಲ್ಲೆಯಲ್ಲಿ ಬರ್ತಕ್ಕಂತ ಏನು ಜನ ಜನರಿದಾರಲ್ಲ, ಆ ಭಾಗದ ಮಹಿಳೆ ನಾನ್ ಕಲ್ಯಾಣ ಕರ್ನಾಟಕ ಭಾಗದ ಪುರುಷನನ್ನ ಮದುವೆ ಆದ್ರ ಆ ಒಂದು ಮಹಿಳೆಗೆ ಕಲ್ಯಾಣ ಕರ್ನಾಟಕ ಸರ್ಟಿಫಿಕೇಟ್ ಬರುತ್ತಾ ಅಥವಾ ಇಲ್ಲ ಅನ್ನುವಂತ ಪ್ರಶ್ನೆಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನ್ ಪಾತ್ರ ಬಂದೇ ಬರುತ್ತೆ. ಯಾಕಂದ್ರೆ ವಿವಾಹ ಪ್ರಮಾಣ ಪತ್ರ, ನಿಮ್ದು ಆ, ವ್ಯಾಸಂಗ, ಜನನ, ವಾಸಸ್ಥಳ, ಇದ್ರಲ್ಲಿ ಯಾವ್ದ್ರಲ್ಲಿ ಒಂದಾದ್ರೂ ನಿಮ್ಗೆ ಏನ್ ಪಾತ್ರ ಅಪ್ಲೈ ಆದ್ರೆ ನಿಮ್ಗೆ ಖಂಡಿತ ಆ ಒಂದು ಎಚ್ ಕೆ ಸರ್ಟಿಫಿಕೇಟ್ ಸಿಗತ್ತೆ. ಓಕೆನಾ? ಇನ್ನ ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂತ ಒಂದು ಮಹಿಳೆ ಕಲ್ಯಾಣ ಕರ್ನಾಟಕ ಭಾಗದ ಪುರುಷನ ಮದುವೆ ಆದ್ರೆ ಸೊ ಆ ಮಹಿಳೆಗೆ ಆ ಒಂದು ಎಚ್ ಕೆ ಸರ್ಟಿಫಿಕೇಟ್ ಸಿಗತ್ತಾ ಅಥವಾ ಇಲ್ಲ ಅಂತಂದ್ರೆ ಖಂಡಿತ ಏನ್ ಪತ್ರ ಸಿಗತ್ತೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಮಾಣ ಪತ್ರ. ನೀವೇನಾದ್ರೂ ಆ ಕಡೆ ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂತ ಒಂದು ಮಹಿಳೆ ಕಲ್ಯಾಣ ಕರ್ನಾಟಕ ಭಾಗದ ಪುರುಷನನ್ನು ಮದುವೆ ಆದ್ರೆ ಸೊ ವ್ಯಾಸಂಗದ ವಿವಾಹದ ಪ್ರಮಾಣ ಪತ್ರದ ಆಧಾರದ ಮೇಲೆ ಆ ಒಂದು ಮಹಿಳೆಗೆ ಈ ಒಂದು certificate Kalyana Karnataka H K certificate ಅನ್ನ ಕೊಡ್ತಾರೆ. ಸೊ ಇಲ್ಲಿ ನಿಮ್ಗೆ ಸುಮಾರು ಪ್ರಶ್ನೆಗಳು ಅಥವಾ ಸುಮಾರು ಗೊಂದಲಗಳು ಇರ್ಬೋದು. ಈಗ ಕ್ಲಾರಿಫಿಕೇಶನ್ ಆಯ್ತು ಅಂತ ಅನ್ಕೋತೀನಿ. ಎಚ್ ಕೆ ಮಹಿಳೆ ನಾನ್ ಎಚ್ ಕೆ ಪುರುಷನ ಮದುವೆ ಆದ್ರೆ, ನಾನ್ ಎಚ್ ಕೆ ಮಹಿಳೆ ಎಚ್ ಕೆ ಭಾಗದ ಪುರುಷನ ಮದುವೆ ಆದ್ರೆ ಇವೆರಡರಿಗೂ ಏನಪ್ಪಾ ಅಂದ್ರೆ ಒಂದು ಎಚ್ ಕೆ ಸರ್ಟಿಫಿಕೇಟ್ ಸಿಗತ್ತೆ. ಇನ್ನ ಆ, ಇದು ಎಲ್ಲಿ ಸಿಗತ್ತೆ ಅಂತೇಳಿ ನಿಮ್ಗೆಲ್ಲರಿಗೂ ಎಚ್ ಕೆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಗೊತ್ತಿರ್ಬೇಕಾಗತ್ತೆ. ಗೊತ್ತಿರತ್ತೆ ನಿಮ್ಗೆ ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ತಹಸೀಲ್ದಾರ್ ಕಚೇರಿ ಒಳಗ ಅಥವಾ ನಾಡ್ ಕಚೇರಿ ಒಳಗ ನೀವು ತಗ್ಸೋಬಹುದು ಇದನ್ನ. ಆ, ಮತ್ತೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ಏನಾದ್ರೂ ನಿಮ್ಗೆ ಈ ಸರ್ಟಿಫಿಕೇಟ್ ವಿಚಾರದಲ್ಲಿ ಸಮಸ್ಯೆ ಬಂದ್ರೆ ಸೊ ನನ್ ಕೆಳಗೆ ಏನಪ್ಪಾ ಅಂದ್ರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಅಥವಾ ನೀವು ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಎಲ್ಲಾ ಕಮೆಂಟ್ಗಳನ್ನ ನಾವು ಗಮನಿಸ್ತೀವಿ. ಸೊ ನೀವು ಅದನ್ನ ಕ್ಲಾರಿಫಿಕೇಶನ್ ಮಾಡ್ಕೋಬಹುದು. ದಯಮಾಡಿ ನಿಮ್ಗೆ ಹೇಳುವುದು ಏನಂತಂದ್ರೆ, ಆ ನೇಮಕಾತಿ ಆಗೋಕ್ಕಿಂತ ಮುಂಚೆ, ನೋಟಿಫಿಕೇಶನ್ ಆಗೋಕ್ಕಿಂತ ಮುಂಚೆ ಎಲ್ಲ ಸರ್ಟಿಫಿಕೇಟ್ಗಳು ಕ್ಲಿಯರೆನ್ಸ್ ಆಗಿ ನೀವು ಇಟ್ಕೋಬೇಕಾಗತ್ತೆ. ಅಂದಾಗ ಮಾತ್ರ ನಿಮಗೆ ಓದ್ಲಿಕ್ಕೆ ಮುಂದೆ ಏನಪ್ಪಾ ಅಂದ್ರೆ ಅನುಕೂಲ ಆಗುತ್ತೆ. ಅದಕ್ಕೆ ಹೆಚ್ಚಿನ ಗಮನ ಸರ್ಟಿಫಿಕೇಟ್ಗೆ ಕೊಡ್ರಿ ಅಂತ ಹೇಳ್ತಾ, ಸ್ಪರ್ಧಾ ಕಾಶಿ ಅಕಾಡೆಮಿ ಒಳಗ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ವಿಶೇಷ ರಿಯಾಯಿತಿಯನ್ನ ನಾವು ಕೊಡ್ತಾ ಇದ್ದೀವಿ. ಮತ್ತೆ ಅತ್ಯುತ್ತಮವಾಗಿರ್ತಕ್ಕಂಥ ಫ್ಯಾಕಲ್ಟಿಗಳನ್ನ ನಾವು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಆ, ಸ್ನೇಹಿತರೆ, ಬಹಳಷ್ಟು ಕಡಿಮೆ ಪ್ರೈಸ್ ಅಲ್ಲಿ, ಆ ಕಡಿಮೆ ಪ್ರೈಸ್ ಅನ್ನೋಕ್ಕಿಂತ ಅನ್ನೋಕ್ಕಿಂತ ಗುಣಮಟ್ಟದ ಶಿಕ್ಷಣ ಬೇಕು. ಸೊ ನಾವು ಒಂದು ಕೋಚಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿದೀವಿ ಅನ್ನೋಕ್ಕಿಂತ ನಮ್ಮ ಒಂದು ಕೋಚಿಂಗ್ ಸೆಂಟರ್ ಇಂದ ಎಷ್ಟು ಜನ ಆಯ್ಕೆ ಆಗ್ತಾರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ಟಿ ಇ ಟಿ ಆಗ್ಲಿ ಮತ್ತೆ ಸಿ ಇ ಟಿ ಆಗ್ಲಿ ಆಯ್ಕೆ ಆಗೋದು ಫಲಿತಾಂಶ ಬೇಕು. ನಾವು ಟೆಂಪ್ರರಿ ಇದನ್ನ ದುಡ್ಡು ಮಾಡ್ಕೊಂಡು ಸೊ ಮತ್ತೊಂದಕ್ಕೂ ಏನೋ ನಾವು ಬಳಕೆ ಮಾಡೋಕ್ಕಿಂತ ಸೊ ನಮ್ಮಿಂದ ಅಭ್ಯರ್ಥಿಗಳಿಗೆ ಅಥವಾ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಯೂಸ್ಫುಲ್ ಆಗುವಂತ ಒಂದು ಅಕಾಡೆಮಿಯನ್ನು ನಾವು ಸ್ಟಾರ್ಟ್ ಮಾಡಿದೀವಿ. ಸೊ ಬಹಳಷ್ಟು ಪರಿಣಿತರಾಗಿರ್ತಕ್ಕಂಥ ಟೀಚರ್ಸ್ ಸ್ಟಾಫ್ ಇದೆ. ಸೊ ನೀವು ಪ್ಲೇಸ್ಟೋರ್ ಹೋಗಿ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಹೇಳಿ ಹೊಡೆದ್ರೆ ಸೊ ನಿಮಗೆ ನಮ್ಮ ಒಂದು ಆ್ಯಪ್ ಸಿಗುತ್ತೆ. ಆ ಆ್ಯಪ್ ಅಲ್ಲಿ ಬಹಳಷ್ಟು ನೋಡ್ರಿ, ಈಗ C T E T question paper ಸಿಗುತ್ತೆ, railway, banking, U P S C, K P S C, group C, ಆಮೇಲೆ ಟೀಚರ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಆ ಆ್ಯಪ್ ಅಲ್ಲಿ ಇದೆ. ಮತ್ತೆ ಪಿ ಡಿ ಎಫ್ ನೋಟ್ಸ್ ಇದೆ ನಮ್ಮದೇ ಆಗಿರ್ತಕ್ಕಂಥದ್ದು. ಆಮೇಲೆ ಇದುವರೆಗೆ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳ ಒಂದು ಏನ್ ಪಾತ್ರ ಸರಮಾಲೆ ಇದೆ, ಅದೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನೀವು ನೋಡ್ಕೋಬಹುದು, ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೆ class wise P D F P D F notes ಸಿಗತ್ತೆ. ಆಮೇಲೆ ಒಂದಿಷ್ಟು ಟೆಸ್ಟ್ ಸೀರೀಸ್ಗಳಿದಾವೆ. ನಮ್ಮ ಕ್ಲಾಸ್ ಅನ್ನು ತೆಗೆದುಕೊಂಡ್ರೆ ನಿಮ್ಗೆ ಒಂದಿಷ್ಟು ಟೆಸ್ಟ್ ಟೆಸ್ಟ್ ಸೀರೀಸ್ಗಳನ್ನ ನಾವು ಕೊಡ್ತೀವಿ. ಸೆಪ್ಟೆಂಬರ್ ಒಂದರಿಂದ ಟಿ ಇ ಟಿ ಬ್ಯಾಚ್ ಅನ್ನ ಆರಂಭ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ P S T R, G P T ಮತ್ತೆ ಅದ್ರ ಜೊತೆಗೆ B P Ed B P Ed class ಆರಂಭ ಮಾಡ್ತಾ ಇದ್ದೀವಿ. ಸಿ ಪಿ ಎಡ್ ಕ್ಲಾಸು ಆರಂಭ ಮಾಡ್ತಾ ಇದ್ದೀವಿ ಒಂದನೇ ತಾರೀಕಿಂದ. ಸೊ ಎರಡೂ ತರಗತಿಗಳು ಆರಂಭ ಆಗ್ತವ. ಇಂಟ್ರೆಸ್ಟ್ ಇದ್ದರು ಈ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಸೊ ನೀವು ಕ್ಲಾಸ್ ಅನ್ನ ಬೈ ಮಾಡ್ಕೋಬಹುದು. ಸೊ ಕೆಳಗಡೆ Telegram group ಇದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಸೊ ನೀವು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.